Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಆಲ್ರೆಡಿ ನೀವು ತಮ್ಮನೇಲಿ ನೋಡಿದ್ದೀರಾ, ಇವತ್ತು ನಾನು ನಿಮಗೆ ಬ್ಲ್ಯಾಕ್ ಸರ್ಕಲ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಏನಿದು ಬ್ಲ್ಯಾಕ್ ಸರ್ಕಲ್ಸ್? ಈಗಿನ ಯೂತ್ಸ್ಗೆ ಇದೊಂದು ದೊಡ್ಡ ಯುನೋ ಇಶ್ಯೂಸ್ ಆಗಿದೆ. ಸೊ ಅಂದರೆ like issues in the sense, ಅವ್ರಿಗೆ ಈಗಿನವ್ರಿಗೆ ಕಾಲಕ್ಕೆ ಬ್ಲ್ಯಾಕ್ ಸರ್ಕಲ್ಸ್ ಎಲ್ಲ ಜಾಸ್ತಿ ಆಗ್ತಿದೆ. ಸೊ ಯಾಕಿರ್ಬೋದು? ಒಂದು ಆಬ್ವಿಯಸ್ಲಿ ಲೇಟ್ ನೈಟ್ ನಿದ್ದೆ, ಕಣ್ ತುಂಬ ನಿದ್ದೆ ಮಾಡೋದಿಲ್ಲ, ಹೊಟ್ಟೆ ತುಂಬ ಊಟ ಮಾಡೋದಿಲ್ಲ, ನೀರು ಕುಡಿಯೋದಿಲ್ಲ. ಸೊ ಮೊಬೈಲ್ ಹಿಡ್ಕೊಂಡು ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಈ ಥರ ನಿದ್ದೆ ಮಾಡೋದು. ಸೊ ಅದು ಬಿಟ್ಟು ಇನ್ನು ಕೆಲವರು ಜವಾಬ್ದಾರಿಯಿಂದ. ಸೊ ನಾನು ಹೇಳ್ತೀನಿ, ತುಂಬ ಜನ ಹುಡುಗರು ಹುಡುಗ ಅಥವಾ ಹುಡುಗಿರು ವರ್ಕ್ ಫ್ರಮ್ ನೈಟ್ ಡ್ಯೂಟಿ ಮಾಡೋದು ಇರ್ಬೋದಾಗಿರ್ಬೋದು. ಆ್ಯಂಡ್ ನಾನು ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ಸಿ ಎಸ್, ನೀವು ವರ್ಕ್ ಹಾರ್ಡ್ ಮಾಡ್ತಾ ಇದ್ದೀರಾ, ನಿಮ್ಮ ಫ್ಯಾಮಿಲಿಗೋಸ್ಕರ ನೀವು ವರ್ಕ್ ಹಾರ್ಡ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಡೆಡಿಕೇಶನ್, ನಿಮ್ಮ ವರ್ಕ್ ಆಗಿರ್ಬೋದು, ನಿಮ್ಮ ಡೆಡಿಕೇಶನ್ ಆಗಿರ್ಬೋದು, ಹೇಗೆ ನೀವು ಕೆಲಸಕ್ಕೆ ಕೊಡ್ತಾ ಇದ್ದೀರೋ, ಎಸ್, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಯಾರೇ ಆಗಿರ್ಬೋದು, they are proud of you. But ನಾನೇನು ಹೇಳೋದಂದರೆ, ನೀವು ಹೇಗೆ ಕೆಲಸಕ್ಕೆ ಇಷ್ಟು ಟೈಮ್ ಕೊಡ್ತೀರಾ, ಡೆಡಿಕೇಶನ್ ಕೊಡ್ತೀರಾ, ಹಾಗೆ ನಿಮ್ಮ ಸೆಲ್ಫ್ ಕೇರ್ಗೂ ಕೂಡ ಕೊಡಿ ಅಂತ ನಾನು ಕೇಳ್ಕೊತೀನಿ, ಎಸ್ಪೆಷಲಿ ಯಾರು ಕೆಲಸ ಮಾಡ್ತಿದ್ದೀರೋ ಅವ್ರಿಗೆ. ಆ್ಯಂಡ್ ಸೊ ಹೇಳಿದ್ನಲ್ಲ, ನಿಮ್ಮ ಲೈಫ್ ಸ್ಟೈಲ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ಸೊ ಡಯಟ್ ಫುಡ್ ತಿನ್ನಿ, ಯೋಗ ಮಾಡಿ, ಆ್ಯಂಡ್ ಮೆಡಿಟೇಷನ್ ಆಗಿರ್ಬೋದು ಅಥವಾ ಎಕ್ಸಸೈಸ್ ಆಗಿರ್ಬೋದು, ನಿದ್ದೆ ಕಣ್ ತುಂಬ ನಿದ್ದೆ ಮಾಡಿ ಗೈಸ್. ಸೊ ಈಗೇನೋ ಲೈಕ್ ಏಜ್ ಇದೆ, ಶಕ್ತಿ ಇದೆ, ಓಕೆ, ದುಡಿ ದುಡೀರಿ, ದುಡಿಬೇಡ್ದು ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ. ಈಗೇನೋ ಶಕ್ತಿ ಇದೆ ಆ್ಯಂಡ್ ಮಾಡ್ಬೋದು ಅನ್ನೋದಿರುತ್ತೆ. ಬಟ್ ಒಂದು ಸರ್ಟನ್ ಏಜ್ ಕ್ರಾಸ್ ಆದಮೇಲೆ ನಿಮ್ಮ ಹೆಲ್ತ್ ಕೂಡ ಇಶ್ಯೂಸ್ ಆಗುತ್ತೆ. ನಾನು ಎಷ್ಟೇ ಡಯಟ್ ಆಗಿದ್ರು ಕೂಡ, ಎಷ್ಟೇ ಎಕ್ಸಸೈಸ್ ಮಾಡ್ತಾಯಿದ್ರು ಕೂಡ, ಎಷ್ಟೇ ನನ್ನ ಲೈಫ್ ಬ್ಯಾಲೆನ್ಸ್ ನಾನು ಕರೆಕ್ಟಾಗಿ ಇಟ್ಕೊಂಡಿದ್ರು ಸಹ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದೇ ಇರುತ್ತೆ. ಸೊ ನಾನು ನಿಮ್ಗೆ ಹೇಳ್ತಿರೋದು ಹಾಗೇನೆ, ನೀವು ಲೈಕ್ ಕಂಪ್ಲೀಟಾಗಿ ಇಲ್ಲಾಂದ್ರೂ ಒಂದು ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಆದರೂ ನೀವು ನಿಮ್ಮ ಹೆಲ್ತ್ ಕಡೆ ನೀವು ಗಮನ ಇಡಲೇಬೇಕು. ಸೊ ಈಗ ಬ್ಲ್ಯಾಕ್ ಸರ್ಕಲ್ಸ್ ಆಗಿರ್ಬೋದು ಅಥವಾ ನಿಮಗೆ ಮುಖ ಚೇಂಜಸ್ ಆಗಿರ್ಬೋದು, ಲೈಕ್ ಸ್ಕಿನ್ನು ನಿಮಗೆ ನೀವೇ ಇಷ್ಟಪಡೋಕ್ಕಾಗ್ದಿರೋಷ್ಟು ನಿಮಗೆ ಫೀಲ್ ಆಗಿಬಿಡುತ್ತೆ, ರೈಟ್? ನನ್ನ ಸ್ಕಿನ್ ಗ್ಲೋ ಇಲ್ಲ, ಅದಿಲ್ಲ, ಆ್ಯಂಡ್ ಹಾಗೆ ಹೀಗೆ. ನಾನು ಇಬ್ರಿಗೂ ಹೇಳ್ತಾ ಇದ್ದೀನಿ, ಹುಡುಗ ಅಥವಾ ಹುಡುಗಿಗಾಗಿ ಇಬ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ಅದಿಲ್ಲ ಇದಿಲ್ಲ ಅಂತ ಅನ್ಸೋಕ್ಕಿಂತ ಸ್ವಲ್ಪ ಟೈಮ್ ಕೊಡಿ ನಿಮ್ಮ ಹೆಲ್ತ್ಗೂ ಕೂಡ. ಸೊ ಹೆಲ್ತ್ is wealth ಅಲ್ವಾ? ಆಮೇಲೆ ಇವಾಗ ನೀವು ದುಡ್ದಿದ್ದಲ್ಲ, ಆಮೇಲೆ ಹಾಸ್ಪಿಟಲ್ಗೆ ಹಾಕೋಕ್ಕಿಂತ ಟೈಮ್ ಕೊಡಿ. ಆ್ಯಂಡ್ ಎಸ್ಪೆಷಲಿ ಟೀನ್ಸ್ಗೆ, ಯೂತ್ಸ್ಗೆ ನಾನು ಹೇಳ್ತೀನಿ, ಮದುವೆ ಆಗಿರೋದಿಲ್ಲ, ಮದುವೆ ಆದಮೇಲೆ ಕೂಡ ತುಂಬ ಬದಲಾವಣೆ ಚೇಂಜಸ್ ಆಗುತ್ತೆ. ಸೊ ಅದೊಂದು ಸ್ಟೇಜ್ ಬೇರೆ. ಬಟ್ ಈಗಲಿಂದನೇ ನೀವು ನಿಮ್ಮ ಹೆಲ್ತ್ ಕಡೆ ಗಮನ ಕೊಟ್ಟರೆ ತುಂಬಾ ಒಳ್ಳೆಯದು. ಆ್ಯಂಡ್ ಎಸ್, ಈಗ ನಾನು ಟಾಪಿಕ್ ಬರ್ತೀನಿ. ಸೊ ಹೋಪ್ ನಿಮಗಿದು ಬೇಸಿಕ್ ಪಾಯಿಂಟ್ಸ್ ಗೊತ್ತಿದ್ರೆ. ಸೊ ಮೇಲೆ ನಾವು ಮಾಡ್ಕೊಳ್ಳೋಕ್ಕಿಂತ ಜಾಸ್ತಿ ಅಂದರೆ ಲೈಕ್ ಮೇಲೆ ನಾವು ಫಾರ್ಟಿ ಪರ್ಸೆಂಟ್ ನಾವು ನ್ಯಾಚುರಲ್ ಆಗಿರ್ಬೋದು, ಹೋಮ್ ರೆಮಿಡಿ ಆಗಿರ್ಬೋದು, ಲೈಕ್ ಡಾಕ್ಟರ್ ಹತ್ರ ತೋರ್ಸೋದಾಗಿರ್ಬೋದು, what ever, ಅದು ನೀವು ಸ್ಕಿನ್ ಮೇಲೆ ಆಯಿತು. ಬಟ್ ಒಳಗಡೆಯಿಂದ ನಾವು ಹೆಲ್ತಿಯಾಗಿದ್ರೆ ತಾನೇ, ಒಳಗಡೆಯಿಂದ ನಾವೇನು ತಗೊಂಡು ನಾವು ಚೆನ್ನಾಗಿದ್ರೇ ಅದು ನಿಮ್ಗೆ ಆಚೆ ಗ್ಲೋ ಸಿಗುತ್ತೆ, ರೈಟ್? ಸೊ ಹೊರಗಡೆ ಒಳಗಡೆ ಎರಡಕ್ಕೂ ಕೂಡ ತುಂಬಾ ಇಂಪಾರ್ಟೆಂಟ್. ಈಗ ನಾನು ನಿಮಗೆ ಹೋಮ್ ರೆಮಿಡಿ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಸೊ ಮಿಲ್ಕನ್ನು ಫ್ರಿಜ್ಜಲ್ಲಿ ಇಟ್ಟು, ಮಿಲ್ಕು ಸ್ವಲ್ಪ ಕೋಲ್ಡ್ ಇರಲಿ, ಕೋಲ್ಡ್ ಇತ್ತು ನೀವೊಂದು ಕಾಟನ್ ತಗೊಳ್ಳಿ, ಲೈಕ್ ನೋಡಿ ಈ ಥರ ತಗೊಂಡು ನೀವು ಸ್ಲೋಲಿ ಹಿಂಗೆ ಡಿಪ್ ಮಾಡಿ ಹಿಂಗೆ ಹಚ್ಕೋಬೇಕಾಗುತ್ತೆ. ನಾನೀಗ ತೋರಿಸ್ತೀನಿ. ಸೊ ಗೈಸ್, ಮಿಲ್ಕ್ ಸ್ವಲ್ಪ ತಗೊಂಡಿದ್ದೀನಿ. ಸೊ ನಾನು ಕಾಟನ್ನ ಡಿಪ್ ಮಾಡಿ, ಇದು ಕೋಲ್ಡ್ ಇರಲಿ ಗೈಸ್, ಇದು ವಾರ್ಮ್ ಬೇಡ ಅಥವಾ ರೂಮ್ ಟೆಂಪರೇಚರ್ ಬೇಡ. ಫ್ರಿಜ್ಜಲ್ಲಿ ಇಟ್ಟು ನೀವು ಸ್ವಲ್ಪ ಕೋಲ್ಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಹೀಗೆ ಹಚ್ಕೊಳ್ಳಿ ಗೈಸ್. ತುಂಬ ಏನು ಗುಡ್ ಫೀಲ್ ಆ್ಯಕ್ಚುಲಿ. ಮಿಲ್ಕ್ ಬಂದು ನಿಮ್ಮ ಸ್ಕಿನ್ನ ಸಾಫ್ಟ್ ಮಾಡುತ್ತೆ. ಸೊ ಗೈಸ್, ಇದು ಕೋಲ್ಡ್ ಮಿಲ್ಕಲ್ಲಿ ಮಾಡ್ಕೋಬೇಕಾಗತ್ತೆ. ಸೊ ಎಸ್, ಮಿಲ್ಕಲ್ಲಿ ಬಂದು ಲ್ಯಾಕ್ಟಿಕ್ ಆ್ಯಸಿಡ್ ಮತ್ತು ಪೊಟ್ಯಾಷಿಯಮ್ ಇರುತ್ತೆ. ಸೊ ನೀವೇನಾದ್ರು ಸ್ವೆಲ್ಲಿಂಗ್ ಏನಾದರೂ ಆಗಿದ್ರೆ ಅಥವಾ ಅದು ಕಮ್ಮಿ ಮಾಡುತ್ತೆ. ಮತ್ತು ಅದಾದಮೇಲೆ ಇದು ಲೈಟ್ನಿಂಗ್ ಮಾಡುತ್ತೆ ನಿಮ್ಮ ಸ್ಕಿನ್. ಸೊ ನೆಕ್ಸ್ಟು ಪೊಟ್ಯಾಷಿಯಮ್ ಬಂದು it retains your moisture moist in your eyes, okay? So ಈ ಥರ ನೀವು ಮಾಡ್ಕೋಬೇಕಾಗತ್ತೆ. ಸೊ ಸ್ವಲ್ಪ ನಿಮಗೇನಾದರೂ ಐ ಕೂಡ ಲೈಕ್ ಸ್ವಲ್ಪ ಜನಕ್ಕೆ ನಾವು ನೋಡ್ದಂಗೆ ಡರ್ಟ್ ಏನಾದರೂ ಇದ್ರೂ ಕೂಡ ನಿಮಗೆ ಅದು ಕಮ್ಮಿ ಮಾಡುತ್ತೆ. ಸೊ ಇದು ನೀವು ಡೈಲಿ ಮಾಡಿಕೊಂಡ್ರು ಕೂಡ ಏನೂ ಇಶ್ಯೂಸ್ ಇಲ್ಲ. So I just pressed it ನೋಡಿ.
ಸೊ it's complete natural, ಏನು ಇಶ್ಯೂಸ್ ಇಲ್ಲ. ಸೊ ಈಗ ನೀವು ಈ ಥರ ಮಾಡ್ಕೊಳ್ಳಿ. ಇದು ಒಂದು ನೀವು ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಬಿಟ್ಟು ನೀವು ವಾಶ್ ಮಾಡಿ. ಸೊ ಗೈಸ್, ಇದೊಂದು ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ಕೋಬೋದು. ಈಗ ಇನ್ನೊಂದು ನಾನು ನಿಮಗೆ ಪ್ಯಾಕ್ ತಿಳಿಸ್ಕೊಡ್ತೀನಿ, ಬನ್ನಿ. ಈಗ ನಾನು ಒಂದು ಸ್ಪೂನಷ್ಟು ನಾನು ಮೊಸರು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಚೂರು ನಾನು ಟರ್ಮರಿಕ್ ಪೌಡರ್, ಅರಿಶಿಣ ಪುಡಿ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಇದು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಇದೊಂದು ಸಿಂಪಲ್ ಪ್ಯಾಕ್ ಅಂಡರ್ I ಹಾಕ್ಕೋಬೋದು. ಕಣ್ಣಿನ ಕೆಳಗಡೆ ನಿಮ್ಗೆ ಏನಾದರೂ ಕಪ್ಪಾಗಿದ್ದರೆ ಈ ಒಂದು ಪ್ಯಾಕ್ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಸೊ ಗೈಸ್, ಟೆನ್ ಮಿನಿಟ್ಸ್ ಆಯಿತು, ನಾನು ವಾಶ್ ಮಾಡಿಕೊಂಡೆ. ಸೊ ಇದಾದಮೇಲೆ ನೀವು ಆಲ್ರೆಡಿ ಇವಾಗ ಪ್ಯಾಕ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೊಂದು ಸೆಕೆಂಡ್ ಹೋಮ್ ರೆಮಿಡಿ. ಅದಕ್ಕಿಂತ ಮುಂಚೆ ಗೈಸ್, ನೀವು ಯಾವಾಗಾರ ಫ್ರೀ ಇದ್ದರೆ ಲೈಕ್ ಪ್ಯಾಕ್ ಮಾಡ್ಕೊಳಕ್ ಆಗೋದಿಲ್ಲ ಅಥವಾ ಮಿಲ್ಕ್ ಹಚ್ಕೊಳಕ್ ಆಗೋದಿಲ್ಲ ಅಂದಾಗ, ಸೊ ಇದು ಎರಡು ಕುಕ್ಕಂಬರ್ ತೊಗೊಳ್ಳಿ. ಇದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಫ್ರಿಜ್ಜಲ್ಲಿ ಇಟ್ಟಿರಿ. ಸೊ ಇನ್ ಕೇಸ್ ಫ್ರಿಜ್ಜಲ್ಲಿ ಇಡೋಕ್ಕಾಗಲಿಲ್ಲ ಅಂದರೆ it's okay, room temperature ತೊಗೊಂಡು ನೀವು ನಿಮ್ಮ ಕಣ್ಣು ಸ್ಟ್ರೈನ್ ಆಗಿದ್ರೆ, ಕಣ್ಣು ಉರಿತಾ ಇದ್ದರೆ, ಅಥವಾ ಕಣ್ಣೇನಾದ್ರು ನಿಮಗೆ ನೋವು ಇರ್ತಿದ್ರೆ, ಮೊಬೈಲ್ ನೋಡಿ ನೋಡಿ ಅಥವಾ ಲ್ಯಾಪ್ಟಾಪ್ ನೋಡಿ ನೋಡಿ ಏನಾದ್ರು ಇಶ್ಯೂಸ್ ಇದ್ದಾಗ ನೀವು ಇದು ಒಂದು ಒಂದು ಅಟ್ಲೀಸ್ಟ್ ಒಂದು ಐದು ನಿಮಿಷ ನೀವು ನಿಮ್ಮ ಕಣ್ಣಲ್ಲಿ ಇಡಿ. ಆ್ಯಂಡ್ ತುಂಬ ಅಂದರೆ ತುಂಬ ರಿಲೀಫ್ ಸಿಕ್ಕುತ್ತೆ. ನನಗೂ ಅಷ್ಟೇ, ಏನಾದ್ರು ಒಂದೊಂದು ಸಲ ಕಣ್ಣು ಉರಿತಾ ಇದ್ದರೆ ಅಥವಾ ಏನಾದ್ರು ಕಣ್ಣು ಸ್ಟ್ರೈನ್ ಅನ್ನೋ ಥರ, ಸೊ ಆ ಥರ ಏನಾದ್ರು ನೀವು ಇದ್ದಾಗ ಈ ಥರ ಸೌತೆಕಾಯಿ ನೀವು ಇಟ್ಕೊಳ್ಳಿ. ಸೊ ನನಗೆ ಯಾವ ಪ್ಯಾಕ್ ಮಾಡೋಕ್ಕೂ ಇಷ್ಟ ಇಲ್ಲ, ಸೊ ನಾನು ಸಿಂಪಲ್ಲಾಗಿ ಇರಬೇಕಂದ್ರೆ ಈ ಥರ ನೀವು ಡೈಲಿ ಇಟ್ಕೊಂಡ್ರು ಕೂಡ ಏನು ಇಶ್ಯೂಸ್ ಆಗೋದಿಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯದು. ಬರ್ನಿಂಗ್ ಸೆನ್ಸೇ ಬರ್ನಿಂಗ್ ಆಗಿರ್ಬೋದು, ಏನೇ ಒಂದು ಆಗಿರ್ಬೋದು, ಕಂಪ್ಲೀಟಾಗಿ ಅದು ನಿಮಗೆ ರೆಡ್ಯೂಸ್ ಮಾಡುತ್ತೆ. ಆ್ಯಂಡ್ ಇದು ಕಂಪ್ಲೀಟ್ಲಿ ಹೆಲ್ತಿ ಇದು. ಸೊ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. Because ನಾನು ನಿಮಗೆ ತೋರಿಸ್ತಿರೋದೆಲ್ಲ ಇವಾಗ ಹೋಮ್ ರೆಮಿಡಿನೇ. ಸೊ ಏನೂ ಇಶ್ಯೂಸ್ ಇರೋದಿಲ್ಲ. ಆ್ಯಂಡ್ ನೀವು ಈ ಥರ ಇಟ್ಕೋಬೋದು. ಸೊ ಅದಾದಮೇಲೆ ಬೇಕಾದ್ರೆ ನೀವು ನೆಕ್ಸ್ಟು ಲೈಕ್ ಸ್ವ್ಯಾಪ್ ಮಾಡಿ ಕೂಡ ನೀವು ಇಟ್ಕೊಳ್ಳಿ. ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷವರೆಗೂ ಇಟ್ಕೊಳ್ಳಿ. ಡೈಲಿ ಮಾಡಿಕೊಂಡ್ರು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಸೊ ಈ ಥರ ಇಟ್ಕೊಳ್ಳಿ. ಆ್ಯಂಡ್ ಇದಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ಇದೊಂದು ಸಿಂಪಲ್ ಟಿಪ್. ಇದಾದಮೇಲೆ ನಿಮ್ಗೇನಾದರೂ ಲೈಕ್ ನಿಮ್ಮ ಮನೆ ಹತ್ರಲ್ಲಿ ಏನಾದರೂ ಆಲೋವೆರಾ ಇದ್ದರೆ ಗಿಡ, ಸೊ ಆಲೋವೆರಾ ಜೆಲ್ ಕೂಡ ನೀವು ಇದು ಅಪ್ಲೈ ಮಾಡ್ಕೋಬೋದು. ಆ್ಯಂಡ್ ಇದು ಸೌತೆಕಾಯಿ ಜ್ಯೂಸ್ ಇದ್ದರೆ ಒರ್ಸೋಕೆ ಹೋಗ್ಬೇಡಿ, ಇರಲಿ ಅದು ಅದು ಸ್ಟೇ ಆಗಿರಲಿ. ಸೊ ಇದು ಸಿಂಪಲ್ ಹೋಮ್ ರೆಮಿಡಿ ನಿಮಗೆ. ಆ್ಯಂಡ್ ಇನ್ನೊಂದು ನಾನು ಪ್ಯಾಕ್ ತೋರಿಸ್ನಲ್ಲ, ಅದು ಕೂಡ ನಾನು ಇವಾಗ ಅಪ್ಲೈ ಮಾಡ್ತೀನಿ. ಅದು ಅದು ಕೂಡ ತುಂಬ ಒಳ್ಳೆಯದು. ಆ್ಯಂಡ್ ಅರಿಶಿನ ಪುಡಿ ಆಗಿರ್ಬೋದು, ಆ್ಯಂಟಿ ಬ್ಯಾಕ್ಟೀರಿಯಾ ಅದು, ಆ್ಯಂಟಿ ಫಂಗಲ್ಸ್ ಅದು, ಆ್ಯಂಡ್ ಏನೇ ಡರ್ಟ್ ಇದ್ರೂ ಕೂಡ, ಸ್ಟೇನ್ಸ್ ಇದ್ರೂ ಕೂಡ ಅದು ನಿಮಗೆ ರಿಮೂವ್ ಮಾಡುತ್ತೆ. ಆ್ಯಂಡ್ ಮೊಸರು ನಿಮ್ಮ ಸ್ಕಿನ್ನ ಸ್ನೂದ್ ಸೂದಿಂಗ್ ಮಾಡಿ. ಸೊ ಆ ಥರ ಏನಾದ್ರು ನೀವು ಇದ್ದಾಗ ಈ ಥರ ಸೌತೆಕಾಯಿ ನೀವು ಇಟ್ಕೊಳ್ಳಿ. ಸೊ ನನಗೆ ಯಾವ ಪ್ಯಾಕ್ ಮಾಡೋಕ್ಕೂ ಇಷ್ಟ ಇಲ್ಲ, ಸೊ ನಾನು ಸಿಂಪಲ್ಲಾಗಿ ಇರಬೇಕಂದ್ರೆ ಈ ಥರ ನೀವು ಡೈಲಿ ಇಟ್ಕೊಂಡ್ರು ಕೂಡ ಏನು ಇಶ್ಯೂಸ್ ಆಗೋದಿಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯದು. ಬರ್ನಿಂಗ್ ಸೆನ್ಸೇ ಬರ್ನಿಂಗ್ ಆಗಿರ್ಬೋದು, ಏನೇ ಒಂದು ಆಗಿರ್ಬೋದು, ಕಂಪ್ಲೀಟಾಗಿ ಅದು ನಿಮಗೆ ರೆಡ್ಯೂಸ್ ಮಾಡುತ್ತೆ. ಆ್ಯಂಡ್ ಇದು ಕಂಪ್ಲೀಟ್ಲಿ ಹೆಲ್ತಿ ಇದು. ಸೊ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. Because ನಾನು ನಿಮಗೆ ತೋರಿಸ್ತಿರೋದೆಲ್ಲ ಇವಾಗ ಹೋಮ್ ರೆಮಿಡಿನೇ. ಸೊ ಏನು ಇಶ್ಯೂಸ್ ಇರೋದಿಲ್ಲ. ಆ್ಯಂಡ್ ನೀವು ಈ ಥರ ಇಟ್ಕೋಬೋದು. ಸೊ ಅದಾದಮೇಲೆ ಬೇಕಾದ್ರೆ ನೀವು ನೆಕ್ಸ್ಟು ಲೈಕ್ ಸ್ವ್ಯಾಪ್ ಮಾಡಿ ಕೂಡ ನೀವು ಇಟ್ಕೊಳ್ಳಿ. ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷವರೆಗೂ ಇಟ್ಕೊಳ್ಳಿ. ಡೈಲಿ ಮಾಡಿಕೊಂಡ್ರು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಸೊ ಈ ಥರ ಇಟ್ಕೊಳ್ಳಿ. ಆ್ಯಂಡ್ ಇದಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ಇದೊಂದು ಸಿಂಪಲ್ ಟಿಪ್. ಇದಾದಮೇಲೆ ನಿಮ್ಗೇನಾದರೂ ಲೈಕ್ ನಿಮ್ಮ ಮನೆ ಹತ್ರಲ್ಲಿ ಏನಾದರೂ ಆಲೋವೆರಾ ಇದ್ದರೆ ಗಿಡ, ಸೊ ಆಲೋವೆರಾ ಜೆಲ್ ಕೂಡ ನೀವು ಇದು ಅಪ್ಲೈ ಮಾಡ್ಕೋಬೋದು. ಆ್ಯಂಡ್ ಇದು ಸೌತೆಕಾಯಿ ಜ್ಯೂಸ್ ಇದ್ದರೆ ಒರ್ಸೋಕೆ ಹೋಗ್ಬೇಡಿ, ಇರಲಿ ಅದು ಅದು ಸ್ಟೇ ಆಗಿರಲಿ. ಸೊ ಇದು ಸಿಂಪಲ್ ಹೋಮ್ ರೆಮಿಡಿ ನಿಮಗೆ. ಆ್ಯಂಡ್ ಇನ್ನೊಂದು ನಾನು ಪ್ಯಾಕ್ ತೋರಿಸ್ನಲ್ಲ, ಅದು ಕೂಡ ನಾನು ಇವಾಗ ಅಪ್ಲೈ ಮಾಡ್ತೀನಿ. ಅದು ಅದು ಕೂಡ ತುಂಬ ಒಳ್ಳೆಯದು. ಆ್ಯಂಡ್ ಅರಿಶಿನ ಪುಡಿ ಆಗಿರ್ಬೋದು, ಆ್ಯಂಟಿ ಬ್ಯಾಕ್ಟೀರಿಯಾದು, ಆ್ಯಂಟಿ ಫಂಗಲ್ಸ್ ಅದು, ಆ್ಯಂಡ್ ಏನೇ ಡರ್ಟ್ ಇದ್ರೂ ಕೂಡ, ಸ್ಟೇನ್ಸ್ ಇದ್ರೂ ಕೂಡ ಅದು ನಿಮಗೆ ರಿಮೂವ್ ಮಾಡುತ್ತೆ. ಆ್ಯಂಡ್ ಮೊಸರು ನಿಮ್ಮ ಸ್ಕಿನ್ನ ಸ್ನೂದ್ ಸೂದಿಂಗ್ ಮಾಡಿ. ಸೊ ಗೈಸ್, ಈಗ ನಾನು ಆಲ್ರೆಡಿ ನಿಮಗೆ ಇದು ಪ್ಯಾಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಎಸ್, ಅರಿಶಿನ ಪುಡಿ ಇದು ವಿಟಮಿನ್ ಸಿ ಇದೆ ಇದರಲ್ಲಿ. ಮತ್ತು ಮೊಸರು ನಿಮಗೆ ಡೆಡ್ ಸ್ಕಿನ್ಸ್ ಏನಾದರೂ ಇದ್ದರೆ ಅದು ಪ್ರಿವೆಂಟ್ ಮಾಡೋದ್ರಲ್ಲಿ ಮೊಸರು ಕೂಡ ತುಂಬ ಒಳ್ಳೆಯದು ಇದಕ್ಕೆ. ಆ್ಯಂಡ್ ಈಗ ನಾನು ಇದನ್ನು ಅಪ್ಲೈ ಮಾಡ್ತೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ನೀವು ಇದನ್ನ ವಾಶ್ ಮಾಡ್ಕೋಬೋದು. ಸೊ ನೋಡಿ, ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಓಕೆ, ಈ ಥರ ನೀವು ಹುಷಾರಾಗಿ ನೋಡಿ ಅಪ್ಲೈ ಮಾಡ್ಕೊಳ್ಳಿ. ಆ್ಯಂಡ್ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ಇದು ಬಿಟ್ಟು ನಾವು ವಾಶ್ ಮಾಡ್ಕೊಳ್ಳೋಣ. ಆ್ಯಂಡ್ ಇದೊಂದು ಸಿಂಪಲ್ ಪ್ಯಾಕ್ ಆಗಿತ್ತು ಗೈಸ್. ಸೊ ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ಇದು ಕಂಪ್ಲೀಟ್ ಹೋಮ್ ರೆಮಿಡಿ, ಯಾವುದೇ ರೀತಿಯಾದ ಕೆಮಿಕಲ್ ಬೇಸ್ಡ್ ಅಲ್ಲ ಇದು. ಸೊ ಯೂಸ್ ಮಾಡಿ ರಿಸಲ್ಟ್ ಬಂದರೆ ನನಗೆ ಕಮೆಂಟ್ ಮಾಡಿ. ಸೊ ಎಸ್ ಗೈಸ್, ನೀವು ನೋಡಿದ್ದೀರಾ. ಆ್ಯಂಡ್ ನಾನು ಮತ್ತೊಮ್ಮೆ ಹೇಳ್ತೀನಿ ನಿಮಗೆ, ಆಲೋವೆರಾ ಜೆಲ್ ಕೂಡ ನೀವು ಹಚ್ಕೋಬೋದು. ಸೊ ಆಲೋವೆರಾ ಜೆಲ್ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಈ ಎರಡು ಕೂಡ ನೀವು ಮಿಕ್ಸ್ ಮಾಡಿ ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊ ಆಲೋವೆರಾ ಜೆಲ್ ತಗೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಗಿಡ ಇದ್ದರೆ ಕೂಡ ಇನ್ನೂ ಒಳ್ಳೆಯದೇ. ಸೊ ಗಿಡದಲ್ಲಿ ನೀವು ಆ ಜೆಲ್ ತೆಗೆದು ಸೌತೆಕಾಯಿ ಇದೆಯಲ್ವ, ಅದು ನೀವು ಸ್ವಲ್ಪ ಮಿಕ್ಸಿಗೆ ಹಾಕೊಂಡು ಆ ಜ್ಯೂಸ್ ಏನಿದೆ ಅದು ಅದು ಇಲ್ಲಾಂದರೆ ಅದು ಪಲ್ಪ್ ಏನಿದೆಯಲ್ವ, ಆ ಎರಡು ಕೂಡ ಮಿಕ್ಸ್ ಮಾಡಿ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಾಂದರೆ ಈ ಥರ ಅರಿಶಿನ ಪುಡಿ ಮತ್ತು ಟೊಮೊಟೊ ಕೂಡ, ಸಾರಿ ಮೊಸರು ಕೂಡ ಆ್ಯಡ್ ಮಾಡಿ ನೀವು ಯೂಸ್ ಮಾಡ್ಕೋಬೋದು. ಸೊ ಅದಾದಮೇಲೆ ಮಿಲ್ಕಲ್ಲೂ ಕೂಡ ನೀವು ಜೆಂಟಲಿ ಮಸಾಜ್ ಮಾಡಿ ಕೂಡ ತುಂಬ ಒಳ್ಳೆಯದು. ಡಾರ್ಕ್ ಸರ್ಕಲ್ಸ್ ನಿಮಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇದಾದಮೇಲೆ ಇದೊಂದು ಪ್ಯಾಕು ಹೇಳಿದೆ. ಸೊ ಇಷ್ಟು ನೀವು ಮಾಡ್ಕೊಬನ್ನಿ. ಆ್ಯಂಡ್ ಸೌತೆಕಾಯಿ, ಎಸ್, ಯಾವಾಗಾದರೂ ನಿಮಗೆ ಕಣ್ಣು ತುಂಬ ಸ್ಟ್ರೈನ್ ಅನಿಸಿದಾಗ ನೀವು ಸೌತೆಕಾಯಿ ನೀವು ಎರಡು ಕಟ್ ಮಾಡಿ ಕಣ್ಣಲ್ಲಿ ಹಾಕೊಂಡು ಒಂದು ಇಟ್ಕೊಳ್ಳಿ. ಸೌತೆಕಾಯಿ ತುಂಬಾ ಒಳ್ಳೆಯದು. ಆ್ಯಂಡ್ ನಾನು ಕೂಡ ಹೇಳ್ದಂಗೆ ಯಾವಾಗ ಅವಾಗ ಅಪ್ಲೈ ಮಾಡ್ಕೋತಾ ಇರ್ತೀನಿ. ಆಮೇಲೆ ಇದು ಎಸ್, ಇಷ್ಟು ಕಣ್ಣು ಕೆಳಗಡೆ ಏನಾದ್ರು ನಿಮಗೆ ಡಾರ್ಕ್ ಸರ್ಕಲ್ಸ್ ಇದ್ದರೆ, ಕಪ್ಪು ಕಲೆ ಯಾವ ಏನೇ ಇದ್ರೂ ಕೂಡ ನೀವು ಇದನ್ನ ಅಪ್ಲೈ ಮಾಡ್ಕೋಬೋದು. ಸೊ ತಿಂಗಳಿಗೆ ಒಂದು ಎರಡು ಸಲ ಮಾಡ್ಕೊಳ್ಳಿ. ಎಫೆಕ್ಟಿವ್ ಹೋಮ್ ರೆಮಿಡಿ ಇದು. ಆ್ಯಂಡ್ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯ ಸೊ ಗೈಸ್, ಇದು ಹತ್ತು ನಿಮಿಷ ಆಯಿತು. ನಾನು ಹೋಗಿ ಇದನ್ನ ವಾಶ್ ಮಾಡ್ಕೊಬರ್ತೀನಿ. ಸೊ ಗೈಸ್, ವಾಶ್ ಮಾಡ್ಕೊ ಬಂದೆ. ಸೊ ಹೀಗೆ ನೀವು ಸೊ ಗೈಸ್, ಇಷ್ಟು ಹೋಮ್ ರೆಮಿಡಿ. ಕಣ್ಣು ಕೆಳಗಡೆ ಏನಾದ್ರು ನಿಮಗೆ ಡಾರ್ಕ್ ಸರ್ಕಲ್ಸ್ ಇದ್ರೆ ಇದು complete home remedy, effective. So try ಮಾಡಿ. ಇದಾದ್ಮೇಲೆ ನಾನು ಒಂದು ಕಣ್ಣಿನ ಎಕ್ಸಸೈಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಕೂಡ ತುಂಬ ಬಹಳ ಒಳ್ಳೆಯದು. ಸೊ ಯಾರು ಒಂದೇ ಕಡೆ ಲ್ಯಾಪ್ಟಾಪ್ ನೋಡಿಕೊಂಡು, ಮೊಬೈಲ್ ನೋಡಿಕೊಂಡು ಅಥವಾ ಬುಕ್ಸ್ ನೋಡಿ ಕಣ್ಣು ಯಾರಿಗೆ ಸ್ಟ್ರೈನ್ ಆಗಿರುತ್ತೋ ಸೊ ಅವ್ರಿಗೆ ಇದು ತುಂಬ ಎಫೆಕ್ಟಿವ್. ಸೊ ಮೊದಲು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ಲೆಫ್ಟ್ ಆ್ಯಂಡ್ ರೈಟ್ ನೋಡಬೇಕಾಗುತ್ತೆ. ನೀವು ಹೆಡ್ನ ನೀವು ಶೇಕ್ ಮಾಡಬಾರ್ದು. ಸೊ ಕಣ್ಣು ಮಾತ್ರ ಲೆಫ್ಟ್ ರೈಟ್. ಸುಮ್ಮನೆ ಜಸ್ಟ್ ಇಷ್ಟಿಷ್ಟು ನೋಡಬೇಡಿ, ಫುಲ್ ಇಲ್ಲಿಗಂಟು ಲೆಫ್ಟ್ ರೈಟ್. ಸೊ ಈ ಥರ ನೀವು ನೋಡಿ. ಸೊ ತಲೆ ನೀವು ಶೇಕ್ ಮಾಡಬಾರ್ದು. ಇದಾದಮೇಲೆ ಸರ್ಕ್ಯುಲರ್ ಆ್ಯಂಡ್ ಆ್ಯಂಟಿ ಸರ್ಕ್ಯುಲರ್, ಕೆಳಗಡೆಯಿಂದ ಹಿಂಗೆ ಮೇಲೆ ನೋಡ್ಕೊಡಿ, ಮತ್ತು ಆ್ಯಂಟಿ ಸರ್ಕ್ಯುಲರ್ ಲೈಕ್ this guys. ಈ ಥರ ಮಾಡಿ, ಅಂದ್ರೆ like circular and anti circular.
ಓಕೆ, ಸೊ ಆ್ಯಂಡ್ ಇನ್ನೊಂದು ನಾನು ಸೊ ನೋಸ್ ಟಿಪ್ಪು ನಾನು ಹೇಳಿದ್ನಲ್ಲ, ಈಗ ನೋಡಿ ಫುಲ್ಲು ಅದ್ರ ಮೇಲೆ ನಿಮಗೆ ಕಾನ್ಸಂಟ್ರೇಷನ್ ಇರಲಿ. ಸೊ ಇದು ಫುಲ್ಲು ಡೀಪಾಗಿ ನೀವು ಒಂದು ಎರಡು ನಿಮಿಷ ನೋಡಿ, ಮತ್ತು ದೂರ ಅಂದರೆ ಲೈಕ್ ಲಾಂಗ್ ಆಬ್ಜೆಕ್ಟ್ ನಿಮಗೆ ದೂರ ಎಷ್ಟು ದೂರ ಕಾಣಿಸ್ತಿದೆಯೋ ಅಲ್ಲಿವರೆಗೂ ನೀವು ಒಂದೇ ಆಬ್ಜೆಕ್ಟ್ನ ನೋಡ್ತಾ ಇರಬೇಕು. ಸೊ ಹಾಗೆ ಸೊ ಇದೊಂದು ಮಾಡಿ. ಅದಾದಮೇಲೆ ನೀವು ಕಣ್ಣು ತಣ್ಣೀರಲ್ಲಿ, ಕಣ್ಣು ಓಪನ್ ಮಾಡಿ ತಣ್ಣೀರಲ್ಲಿ ಕೂಡ ನೀವು ವಾಶ್ ಮಾಡ್ಬೋದು. ಅಂದರೆ ಲೈಕ್ ನಿಮಗೆ ಏನೂ ಎಫೆಕ್ಟ್ ಇಲ್ಲ ಅಂದರೆ ಮಾತ್ರ ಇದು ಮಾಡಿ ಗೈಸ್. ನಿಮ್ಗೆ ಏನಾದ್ರು ಬರ್ನಿಂಗ್ ಹಂಗೆ ಹಿಂಗೆ ಏನಾದ್ರು ಇದ್ದರೆ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಸೊ ಜಸ್ಟ್ ಮಾಡ್ತೀನಿ ಅನ್ನೋರು ಸೊ ನೀರು ಕೈಲಿ ಹಿಂಗೆ ಇಟ್ಕೊಂಡು ಲೈಕ್ ಹಿಂಗೆ ಬ್ಲಿಂಕ್ ಮಾಡ್ಕೊಳ್ಳಿ ತಣ್ಣೀರಲ್ಲಿ. ಸೊ ಅದು ಕೂಡ ಒಂದು ಎಫೆಕ್ಟಿವ್ ಇದೆ. ಸೊ ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ.